ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೇವು ನೋಡ್ರಿ. ಇವತ್ತು ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ ಫ್ರೆಂಡ್ಸ್. ಅಣ್ಣ, ಎಷ್ಟಕ್ಕೆ ತಗೊಂಡ್ರೆ ಅದು? ಹಾಂ, 28. ಎಷ್ಟು ಎರಡಲ್ಲ? ಯಾವ್ರಣ್ಣ ನಿಮ್ದು? ಅದಡಿ ಅದಡಿ ತಗೊಂಡು ಹೊಂಟಿರ? 28,000. ಚೆನ್ನಾಗೈತಣ್ಣ ಮರಿ.
ನೋಡಿದ್ದಿಲ್ಲ,
ಫಿಮೇಲ್ಸ್ ಇವೆಲ್ಲ. ಇವೆಲ್ಲ ಕಟ್ಟಿಂಗ್ ಪರ್ಪಸ್ ಅಣ್ಣ. ಏನು ರೇಟ್ ಅದಾವಣ್ಣ ಮರಿ? ರೇಟ್ ಏನದಾವ ಮರಿ? 15,000 ಒಂದು. ಫೈನಲ್ ಒಂದು, ಫೈನಲ್ ಕೊಡೋದು, ಫೈನಲ್ ಕೊಡೋದು 14 ಲಾಸ್ಟ್ ಫೈನಲ್ ಕೊಡೋದು. 14,000 ಲಾಸ್ಟ್ ಅಂತ ನೋಡೋಣ ಫೈನಲ್ ಕೊಡೋದು. 19.5, 19,500 ಹೇಳಿದ್ರು ನೋಡೋಣ ವ್ಯಾಪಾರ ಇದು.
ಏ ಕೊಡೋಣ, ನಮ್ಮನೆ ಇದು ಮಾಡ್ತಿರಲ್ಲ, ಕೊಡ್ರಿ, ಮರಿ ಚೆನ್ನಾಗೈತೆ.
ಮರಿ ಹೆಂಗೈತೆ ನೋಡೋಣ ಇಲ್ಲಿದ್ದು ಮರಿ ಎಷ್ಟುದ್ದ ಎಷ್ಟತ್ರ ಐತೆ ನೋಡೋಣ ಮರಿ ಇದು. ದೊಡ್ಡ ಸೈಜ್ ಮರಿ ಹಾಕತ್ತಣ್ಣ ಅದು. ಒಳ್ಳೆ ಸಾಕಣರಿಗೆ ಒಳ್ಳೆ ಮರಿ ಹಾಕತ್ ನೋಡೋಣ, ದೊಡ್ಡ ಸೈಜ್ ಮರಿ ಹಾಕತ್ತದು. ಎಷ್ಟು 10,000ಕ್ಕೆ ತಗೊಂಡ್ರಣ್ಣ ಅದು? ಚೆನ್ನಾಗತ್ತ ಅಣ್ಣ, ಒಳ್ಳೆ ಮರಿ ಐತಿ ನೋಡೋಣ. 10,000ಕ್ಕೆ ವ್ಯಾಪಾರ ಆಗೈತೆ ನೋಡೋಣ ಅದು. ಹಾಂ, ಯಾವ್ರಣ್ಣ ನಿಮ್ಮದು? ಕತ್ಲಗೇರಿ. ಹಾಂ, ಜಸ್ಟ್ ಇವಾಗಿನ ವ್ಯಾಪಾರ ಆಗೈತೆ ನೋಡೋಣ. ಇದು ಕಡ್ಲ ಎಷ್ಟಪ್ಪ ಇದು? ಕಡ್ಲೆ 8, ಇದು 9,000 ಅದ. ಚೆನ್ನಾಗೈತೆ ಎರಡು ಬಳ್ಕಲ್, ಒಳ್ಳೆ ಜಾತಿ ಮರಿ, ಒಳ್ಳೆ ಜಾತಿ ಅದ ಮರಿ, ಚೆನ್ನಾಗದ ಮರಿ. ನೋಡಂತ ಮರಿ. ತಾಂಡಣ್ಣ ಮರಿ, ಅದನ್ನ ಮರಿ ತಾಂಡ್ರಣ್ಣ. ಎಷ್ಟು ಕಣ ಅದು? ಎಷ್ಟಣ್ಣ? 8.5. ಎಲ್ಲ ಎಷ್ಟಕ್ಕೆ ತಗೊಂಡೆ ಜವು? ಒಂದೊಂದು ಎಷ್ಟಕ್ಕೆ ತಗೊಂಡೆ? 12 ರಂಗ. 12,000 ಒಂದೊಂದು. 12,000 ಒಂದೊಂದು ನೋಡೋಣ. ಕಟಿಂಗ್ ಪರ್ಪಸ್ ಮಾಲು ಅಣ್ಣರೊಬ್ರು. ಹಾಂ ಅಣ್ಣ ತಾಂಡ್ರಿ ಅದು ಮರಿ ಎಷ್ಟಕ್ಕೈತಣ್ಣ ಅದು? 21.5. ಮರಿ ಕುರಿನೇ ಅಣ್ಣ ಅದು? 21,500 ವ್ಯಾಪಾರ ಆಗ್ಯದ ನೋಡೋಣ ಅದು ಮರಿ ಕುರಿನ. ಹಂಗೈತೆ ನೋಡ ಮರಿ, ಹೆಂಗದ ನೋಡ. ಏನು ರೇಟ್ ಅಣ್ಣ ಇದು ಮರಿ? 65,000. ರಣಮರದ 65,000. ಎಷ್ಟು ಎಂಟಲ್ಲ ಎಷ್ಟು ಅಣ್ಣ ಇದು? ಹಾಂ ಎಂಟ. ಇದೇನು ರೇಟ್ ಅಣ್ಣ ಇದು? ಎಷ್ಟಣ್ಣ? 70,000. ಎಲ್ಲಾರು ಆಡೈತಣ್ಣ ಮರಿದು? ಹೌದಣ್ಣ. ಎಲ್ಲಾರು ಕಣ ಗಿಣ ಆಗೈತೆ? ಹಾಂ ಹಾಂ. ನಿಮ್ಮ ಹೆಸರೇನಣ್ಣ? ವಿಕಾಸ್ ರಣಮಿನರ. ವಿಕಾಸ್ ರಣಮಿನರ್ ಅಂತ ನೋಡ್ರಿ ಅವರು. ಅದೇ ಯಾರು ನಿಮ್ದು ಯಾರು ಅಣ್ಣ ಅದು? ಇದೆಷ್ಟು ಹೇಳ್ತೀರಣ್ಣ? ಇದು 70,000. ಎಲ್ಲ ಅಷ್ಟು ಎಂಟಲ್ಲಿ ನೋಡೋಣ ಇವೆಲ್ಲ.
ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸೈಜ್ ಮರಿ ಬಂದವಣ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸೈಜ್ ಮರಿ ಬಂದಣ ಈ ವಾರ ಪ್ಯಾಟೆಗೆ. ದೊಡ್ಡ ದೊಡ್ಡ ಸೈಜ್ ಮರಿ ಹೆಂಗೈತೆ ನೋಡ, ಹೆಂಗೈತೆ ನೋಡ, ಏನ್ರ ಐತೆ ನೋಡ.
ಏನೈತಣ್ಣ ಇನ್ಸ್ಟಾ ಐಡಿ?
ಇನ್ಸ್ಟಾಲ್ ಅಣ್ಣ ಎಂಟಲ್ಲಿ ಇರ್ಬೋದು.
ಎಂಟಲ್ಲ ಅದಣ್ಣ.
ಹಾಂ,
ಯಾವ್ದಪ್ಪ ಚಾನಲ್ ನಿಮ್ದು?
ನಮ್ಮದು Rohit sheeps ಅಂತದಣ್ಣ. ನಿಮ್ದಣ್ಣ ಮರಿದೆ ತಗೊಂಡ್ರೆ ಕೊಡೋದಣ್ಣ ಇದು?
ಕೊಡವ ಎರಡು.
ಏನು ಹೇಳ್ತೀರಣ್ಣ ರೇಟ್ ಅದು? 60,000. ಅಲ್ಲಿ ಮಾಡ್ಯವಣ್ಣ ಮರಿವು?
ಇಲ್ಲ, ಇದು ಮೊನ್ನೆ ಅಲ್ಲಿ ಕಡವೈತಿ, ಇದು ಅಲ್ಲ ಅಲ್ಲಿ ಕಡವಕ್ ಬಂದೈತಿ.
ಹೌದಣ್ಣ. ಯಾವೂರಣ್ಣ ನಿಮ್ಮದು?
ವಾಸನೆ.
ವಾಸನ ಅಲ್ಲಿ. ಹಾಂ ಹಾಂ, ನಾನು ಅಂದೆ ಬಿಡು.
ಹಾಂ, ನಂದಿಗುಡಿ ವಾಸನೆ.
ಹಾಂ ಹಾಂ, 60,000 ಹೇಳ್ತಾರಣ್ಣ ವ್ಯಾಪಾರ. ಪಾಪ ಅವರು ರೈತರವರು, ರೈತರ ಹಾಕೊಂಡು ತಗೊಂಡು ಬಂದು ಮಾರ್ತಾ ಇದಾರೆ ಅವರು. ವ್ಯಾಪಾರಗಾರಲ್ಲ, ರೈತರು ಪಾಪ ಅವರು. 60,000 ವ್ಯಾಪಾರ ಹೇಳ್ಯಾರ ಅವ್ರು. ಏ ಎರಡಲ್ಲ ಎಷ್ಟು ಕಾಕದು? ಏನು ಹೇಳ್ತೀಪ್ಪ ವ್ಯಾಪಾರ?
48,000.
ಎರಡಲ್ಲಿ 48,000 ಹೇಳ್ತಾರೆ ನೋಡ್ರಿ ಇವರು.
ಎರಡಲ್ಲ.
ಎರಡಲ್ಲ ಚೆನ್ನಾಗೈತಣ್ಣ ಮರಿ, ಆಟಕ್ಕೆ ಬೇಕು, ಆಟಕ್ಕೆ ಒಳ್ಳೆ ಚೆನ್ನಾಗೈತೆ ಮರಿ.
ಈಗಿನ ಎಳಬಾಯಿ.
ಹಾಂ ಹಾಂ, ಇರಲಿ ಇರ್ಲಿ ಮರಿ. ಈಗ ಅಲ್ಲಿ ತೋರಿಸ್ಬೇಡ ಬಿಡಪ್ಪ. ಅಲ್ಲ ಅಣ್ಣ, ಯಾರಿಗಾರ ಬೇಕಾದ್ರೆ ನಂಬರ್ ಇಲ್ಲಿ ಹಾಕಿರ್ತಾನಣ್ಣ ಕೆಳಗಡೆ. ಚೆನ್ನಾಗೈತೆ ಅಣ್ಣ, ಆಟಕ್ಕೆ ಗಿಟಕ್ಕೆ ಒಳ್ಳೆ ಮರಿ ಇದೆ. ಹಾಕಿರ್ತಾನೆ ನೋಡೋಣ, ಬೇಕಾದ್ರೆ ನಂಬರ್ ಬೇಕಾದ್ರೆ ಹಾಕಿರ್ತೀನಿ, ತಗೊಂಡು ಮಾಡ್ತೀನಿ ಕೇಳ್ರಣ್ಣ. ಇದಕ್ಕ ಇದು ಯಾರ್ದು?
ಅದು ನಂದು.
ಇದು ಏನು ಹೇಳ್ತಿ?
38,000.
ಇದು 38,000. ಇದು ಎರಡಲ್ಲ?
ಅದೇ.
ಇದು ಎರಡಲ್ಲ, 38,000.
ಅಣ್ಣ ಅದ್ರ ವಿಜಯ್ ಅಣ್ಣವ್ರು ಬಾಡಿ ಬಿಲ್ಡ್ರ್.
8 ಕೆಜಿ ಹೆಂಗೆ ಕೊಡ್ಬೇಕಣ್ಣ?
ಉಮೇಶ್ ಅಣ್ಣ ಅದು. ನಮ್ಮ ಮಾಕ್ನೂರು ಉಮೇಶ್ ಅಣ್ಣವ್ರು ನೋಡ್ರಿ, ಇದು ಮರಿ ಇದು. ಎಷ್ಟು ಹೇಳ್ತೀಪ್ಪ ವ್ಯಾಪಾರ ಅದು?
65.
65,000.
65.
65,000. ಎಷ್ಟಲ್ಲ ಅದು?
ಆರಲ್ಲ.
ಆರಲ್ಲು. ಅರೇ ಭಾರಿ ಚೆನ್ನಾಗೈತೆ ನೋಡಿ. ಎಷ್ಟು? 43,000. ಎಷ್ಟಲ್ಲ ಅಣ್ಣ ಅದು? ಎಷ್ಟಲ್ಲ? ಆರಲ್ಲಿಗೆ ಇವಾಗ ಫ್ರೆಶ್ ಆರಲ್ಲ?
ಇವಾಗ ಇನ್ನ.
ಹಾಂ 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 ಹಾಂ, ಸರಿ ಸರಿ, ಇಲ್ಲ ಇರಲಿ, ತೋರಿಸ್ಬೇಡಿ ತೋರಿಸ್ಬೇಡಿ. ಕೊಂಬ ನೋಡೋಣ ಹೆಂಗೆ ಬಂತು ಕೊಂಬುದಿಲ್ಲ. ಹಾಂ, ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲ. ರೇಟ್ ಅಣ್ಣ ಇದು? 58,000. ನಾಲ್ಕಲ್ಲ, 58,000 ರೂಪಾಯಿ. ಎಷ್ಟಲ್ಲ ಅಣ್ಣ ಇದು? ಮರಿ ಕುರಿ ರೇಟ್ 28,000. ಮರಿ ಕುರಿ 28,000.
ಹಂಗೈತೆ ನೋಡ ಮರಿ ಇದು. ಎಷ್ಟಲ್ಲ ಇದು? ನಾಲ್ಕಲ್ಲು. ರೇಟ್ 45,000. ನಾಲ್ಕಲ್ಲು 45,000 ರೇಟ್.
ಅಣಜಿ ನಡೀತೈತೆ. ಅಲೇ ದುಡ್ಡು ಕೊಟ್ಟೇನಿ ಮತ್ತೆ.
ಎಷ್ಟ ಎರಡಲ್ಲ ಅದು? ಏ.
ಡೇಟ್ ಹಾಕಿ ಹಾಕ್ತಿ ಇವತ್ತು, ನಾಳೆಗೆ ಬರುತ್ತೆ, ಇವತ್ತು ಬರುತ್ತೆ.
ಡೇಟ್ ಇವಾಗ ಸಾಯಂಕಾಲ ಬರುತ್ತೆ.
ಹೌದಾ? ಏನ್ ನಿನ್ ಚಾನಲ್ ಹೆಸರು? ಒಂದು ಕ್ಲೀನ್ ಮಾಡೋದು.
ಹ್ಞೂ.
ನಮ್ಮ ಹಿಡ್ಕೊಂಡನಪ್ಪ ಇವನ್ನ ಹಾರಾಡವ.
ಇವರೆಲ್ಲ ಚಳ್ಳಕೆರೆ, ಯಾವುದು ಹೊಳಲ್ಕೆರೆ. ಹಾಂ, ಹೊಳಲ್ಕೆರೆ. ಹೆಸರಣ್ಣ ನಿಮ್ಮದು?
ಬೈರೇಶ್.
ಬೈರೇಶ್ ಅಂತ. ಎಸ್. ಅವ್ರು ನಮ್ಮ ಚಳಗೆರೆ ಚಂದ್ರಣ್ಣ ಅನ್ನೋಣ, ಇವರೆಲ್ಲ ಕುರಿ ಕೊಡ್ಸ್ಯಾರ ಇವನ್ನ. ಹಾಂ, ಇವರ ನಮ್ಮ ಚಳಗೆರೆ ಚಂದ್ರಣ್ಣರ ಅವರೇ ಎಲ್ಲ ಕುರಿ ಕೊಡ್ಸ್ಯಾರ ಇವರು. ಇವೆಲ್ಲ ಸೋಲ್ಡ್ ಔಟ್ ಆಗ್ಯಾವ ನೋಡ ಮರಿ. ಅಣ್ಣ, ಯಾವ ಊರಣ್ಣ ನಿಮ್ಮದು? ಹೊಳಲ್ಕೆರೆ. ಹೊಳಲ್ಕೆರೆ ಅಣ್ಣರಿಗೆಲ್ಲ ಜಾತ್ರೆ ಐತಂತ ಎಲ್ಲ ಮರಿ ತಗೊಂಡಾರ ಬಂದು. ಹೆಸರು ಅಣ್ಣ ನಿಮ್ಮದು?
ಸಂದೀಪ್ ಅಂತ.
ಸಂದೀಪ್. ಹಾಂ, ಎಲ್ಲ ಹೊಳಲ್ಕೆರೆ ನೋಡೋಣ ಅವರು ಜಾತ್ರೆ ಐತಂತ ಬಂದು ತಗೊಂಡಾರ.
ಹ್ಞೂ.
ಏನಪ್ಪ ನೋಡೋಣ. ಎಷ್ಟು ಹೇಳಿದೆ? 18,000 ವ್ಯಾಪಾರ. 18,000 ವ್ಯಾಪಾರ ಹೇಳಿದ್ರೆ ಇವರು 10,000 ಕೇಳಿದ್ರಣ್ಣ.